ಸ್ಪರ್ಧೆಯನ್ನ ಯಾಕೆ ಮಾಡ್ತೀರಿ? ಈ ಭಜನೆ ಮಾಡೋದ್ರಿಂದ ಏನು ಲಾಭ ಇದೆ? ಬ ಅಂದರೆ ಬಂಧನದಿಂದ ಬಿಡುಗಡೆ ಮಾಡ್ತದೆ, ಜ ಅಂದರೆ ಜನ್ಮ ಮರಣದಿಂದ ಬಿಡುಗಡೆ ಮಾಡ್ತದೆ, ನ ಅಂದ್ರೆ ನಾವು ಯಾರು ಅನ್ನೋದು ತಿಳ್ಕೊಳ್ಳೋದೇ ಇದು ಒಂದು ಭಜನೆ ಅನ್ನತಕ್ಕಂಥದ್ದು. ಈ ಭಜನೆ ಕಾರ್ಯಕ್ರಮ, ಈ ಒಂದು ಕಬಡ್ಡಿ ಕಾರ್ಯಕ್ರಮ, ಹಲವಾರು ಸ್ಪರ್ಧೆಗಳದಾವೆ, ಹಲವಾರು ಕಾರ್ಯಕ್ರಮಗಳದಾವೆ. ಅದಕ್ಕೆ ನಾನು ಕೂಡ ಈ ಒಂದು ಪೂಜ್ಯರ ಒಂದು ಸಮ್ಮುಖದೊಳಗೆ ಅವರು ಒಂದು ಅವ್ರ ಪಾದದ ಧೂಳಿ ಅಂತಲೇ ಹೇಳ್ಬೋದು. ಯಾಕಂದ್ರೆ ನಾನು ಎಷ್ಟು ಮಟ್ಟಿಗೆ ಮಾತಾಡ್ತೀನೋ ಅನ್ನೋದು ದೊಡ್ಡದಲ್ಲ, ಅವ್ರ ಜೊತೆಗೆ ಕುಂತು ನಾನು ಮಾತಾಡ್ತೀನಿ ಅನ್ನೋದು ಬಹಳ ಮುಖ್ಯ ಅದ. ಅವರು ಇವಾಗ ನಾನು ಎಷ್ಟು ಹೇಳಿದೆ, ನಾಲ್ಕು ಸುಖ ಅದಾವೆ. ಆ ನಾಲ್ಕು ಸುಖ ಯಾವುದು? ಒಂದು ಉತ್ತತ್ತಿ, ಒಂದು ಬಾಳೆಹಣ್ಣು, ಒಂದು ಮಾವಿನ ಹಣ್ಣು, ಒಂದು ಕಲ್ಸಕ್ಕರೆ. ಈ ಉತ್ತತ್ತಿ ಹಣ್ಣು ಹೊರಗಿನ ಸುಖ, ಈ ಬಾಳೆಹಣ್ಣು ಒಳಗಿನ ಸುಖ, ಮಾವಿನ ಹಣ್ಣು ನಡುವಿನ ಸುಖ, ಕಲ್ಸಕ್ಕರೆ ಏನದ ಸಂಪೂರ್ಣ ಸುಖ ಅದ. ನಾನು ಮೂರು ಸುಖ ಕೊಟ್ಟಿರಬಹುದು, ಇನ್ನು ಸಂಪೂರ್ಣ ಸುಖ ಏನದಲ್ಲ ಈ ಪರಮ ಪೂಜ್ಯರು ನಿಮ್ಗ ಸರ್ವಾಂಗ ಸುಖವನ್ನ ತಮ್ಮ ಆಶೀರ್ವಚನದಿಂದ ನೀಡಲಿದ್ದಾರೆ ಅಂತ ಈ ಸಂದರ್ಭದಲ್ಲಿ ತಿಳಿಸಿ, ನಮಗ ಇಲ್ಲಿ ರಡ್ಡೆರಡ್ಡಿ ಗ್ರಾಮದವರು, ನಮ್ಮ ಗುರು ಹಿರಿಯರು, ನಮ್ಮೆಲ್ಲ ಅಣ್ಣನ ಬಳಗದವರು, ನಮ್ಮ ತಾಯಂದರು ಎಲ್ಲರೂ ಕೂಡ ನನ್ನ ಮೇಲೆ ಒಂದು ಪ್ರೀತಿ, ವಿಶ್ವಾಸ, ಒಂದು ಭಕ್ತಿಯನ್ನಿಟ್ಟು ನನ್ನನ್ನು ಬರಮಾಡಿಕೊಂಡ್ರಿ. ಅದಕ್ಕೂ ಕೂಡ ನಾನು ಚಿರಋಣಿಯಾಗಿ, ನಾನು ಬರದೇ ಇರೋದು ಕೂಡ ಆರಾಮಿರಲಿಲ್ಲ ಅಂದರೂ ಕೂಡ ನಿಮ್ಮ ಒಂದು ಭಕ್ತಿಗೆ ಹೋಗೊಟ್ಟು ನಾನು ಇವತ್ತು ಈ ಕಾರ್ಯಕ್ರಮದ ಬಳಿ ಭಾಗಿಯಾಗಿದ್ದು ಕೂಡ ನನಗೆ ಭಾಳ ಖುಷಿ ಅನ್ನಿಸ್ತು. ನಿಮ್ಮೆಲ್ಲ ನಮ್ಮ ತಾಯಂದಿರನ್ನು ನೋಡಿ ಬಹಳ ಖುಷಿ ಅನ್ನಿಸ್ತು. ಅದನ್ನ ಬಗ್ಗೆ ತಾಯಂದಿರ ಬಗ್ಗೆ ಮಾತಾಡ್ಬೇಕಾದ್ರೆ ಭಾಳ ಅದಾವ, ಆದ್ರೂ ಕೂಡ ಇಲ್ಲಿ ಸಮಯದ.